ನೋಡಿ ಸ್ನೇಹಿತರೆ, ಯಾವ ಹಾಕೊಳ್ಳೋದು ಕಮೆಂಟ್ ಮಾಡಿ ತಿಳಿಸಿ.
ಹ್ಞೂ, ಅವ್ರ ಕಳಿಸ್ತಾರೆ, ಅವ್ರು ಕಳಿಸಿದ್ರೆ ನಾ ಹಾಕೊಂಡೇ ಬಿಟ್ಟಿರ್ತೀನಿ ಎಲ್ಲ. ಪಿಂಕ್ ಅದಾವ, ಮ್ಯಾಚ್ ಆಗತ್ತೆ ಬಿಡಿ ಅದು ಬಾರ್ಡ್ರಿಗೆ. ಅದಕ್ಕೆ ಇದೇ ಹಾಕ್ಕೊಂತೀನಿ. ಸಿಕ್ಕಾಪಟ್ಟೆ ಅದಾವ, ಇನ್ನೂ ಒಂದು ಬಾಕ್ಸ್ನಾಗ ಅದಾವ ಓಲೆ. ಇವು ಓಲೆಗಳು, ಇವು ಈ ಥರ ಹಸಿರು ಬಳೆ, ಇವು ಜಾಂಬಳಿ ಕಲರ್, ಈ ಥರ
ನೋಡಿ.
ಇವೇ ಹಾಕ್ಕೊಂತೀನಿ ಸದ್ಯದ ಮಟ್ಟಿಗೆ.
ಹ್ಞೂ
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗಲ್ಲಿ ಏನು ಸ್ಪೆಷಾಲಿಟಿ ಅಂತಂದ್ರೆ ನೋಡ್ರಿ, ಜರ್ನಿ ಲಾಗ್ ಆಗಿರುತ್ತೆ. ಮದುವೆ ಮದುವೆ ಮನೆಗೆ ಹೊರಟಿದ್ದೇವೆ. ಯಾರ್ದು ಮದುವೆಪ್ಪ ಅಂತಂದ್ರೆ ಇನ್ನೊಬ್ಬ ಮೈದ್ನನ ಮದುವೆ ಇದೆ ನೋಡಿ. ಹಾಗೆ ರಿಲೇಷನ್ದಲ್ಲಿ ಮೈದಂದರು ಸಿಕ್ಕಾಪಟ್ಟೆ ಇದ್ದಾರೆ, ಹೀಗಾಗಿ ಮೈದ್ನನ ಮಗಳ ಮದುವೆ ಇದೆ.
ಹ್ಞೂ
ಮದುವೆಗೆ ಹೊರಟಿದ್ದೇವೆ ನೋಡಿ. ನಾರಾಯಣಪುರ ಹತ್ತಿರ ಇದೆ ಮದುವೆ, ತುಂಬ ದೂರ ದಾರಿ. ಹೀಗಾಗಿ ಯಜಮಾನ್ರಿಗೆ ಬೇರೆ ಕೆಲಸ ಇದೆ ಅಂತ ಬೇರೆ ಕಡೆ ಬೇರೆ ಕೆಲಸ ಅಂದರೆ ಅವ್ರ ಫ್ರೆಂಡ್ ಮದುವೆ ಇತ್ತು.
ನೋಡಿ ಸ್ನೇಹಿತರೆ, ನಮ್ಮ ಚಿಕ್ಕಪ್ಪನ ಮಗಳದು ಎಲ್ಲ ಮದುವೆ ಐತೆ, ಹೋಗ್ತಾ ಇದೆ.
ಅವ್ರ ಫ್ರೆಂಡ್ ಮದುವೆಗೋಸ್ಕರ ಅವ್ರು ಬೇರೆ ಕಡೆ ಹೋದರು. ಮದುವೆ ಅಂದರೆ ಸಿಕ್ಕಾಪಟ್ಟೆ ನೋಡಿರಿ. ಇವಾಗ ಮದುವೆ ಸೀಸನ್ ಅಲ್ವಾ, ಅವರು ಒಂದು ಕಡೆ ಹೋಗೋದು, ನಾವು ಒಂದು ಕಡೆ ಹೋಗೋದು, ಅದು ಬಿಡದ ಬಿಡದೇ ಇರುವಂಥ ಮದುವೆ ಅಲ್ವಾ. ಅದಕ್ಕೆ ನಾನು ತಯಾರಾಗಿ ಹೊರಟಿದ್ದೀನಿ. ಇಲ್ಲ ಅಂತಂದರೆ ಮಕ್ಕಳಿಗೆ ಅಥವಾ ಯಜಮಾನ್ರಿಗೆ ಕಳಿಸ್ಬಿಡ್ತಿದ್ದೆ. ಹೀಗಾಗಿ ನಾನು ಅಷ್ಟೇ ಹೋಗೋದೇನು ಅಷ್ಟೊಂದು ಇದು ಅನಿಸಲ್ಲ, ಜೊತೆಗೆ ಯಾರಾದರೂ ಇರಬೇಕಲ್ಲ ಅಂತ ಹೇಳ್ಬಿಟ್ಟು ಅಣ್ಣನ ಹೆಂಡತಿ ಮತ್ತು ಅಣ್ಣನ ಮಗನ ಇಬ್ಬರನ್ನ ಕರ್ಕೊಂಡು ಹೋದೆವು ನೋಡಿರಿ. ಸಾರಿ ಸ್ನೇಹಿತರೆ, ರಾತ್ರಿ ಹೊತ್ತು ಎಡಿಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಒಂದು ಗಂಟೆ ಆಗಿದೆ. ಹೀಗೆ ನೋಡಿ ಎಲ್ಲ ಅದರಲ್ಲಿ ಇವತ್ತು ಸ್ಟಿಚಿಂಗ್ ಮಾಡೋ ಜಾಸ್ತಿ ಇದು, ಡೇ ಟೈಮಲ್ಲೆಲ್ಲ ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಹಾಗೆ ಅಡುಗೆ, ಊಟ, ಪಾತ್ರೆ ತೊಳೆದು, ಹೆಣ್ಮಕ್ಳದೆಲ್ಲ ಕೆಲಸ ಇರುತ್ತೆ ನೋಡಿರಿ. ಇದನ್ನೆಲ್ಲ ಮುಗಿಸ್ಕೊಂಡು ನೋಡಿರಿ ಹೊರಟಿದ್ದೀವಿ. ಎರಡು ಮಕ್ಕಳು, ನಾನು ಮತ್ತು ಅಣ್ಣನ ಹೆಂಡ್ತಿ ಮತ್ತು ಅಣ್ಣನ ಮಗು, ಎಷ್ಟು ಜನ ಹೊಂಟೀವಿ. ಹಾಗೆ ಊರಲ್ಲಿ ಒಬ್ಬರು ಬಂದಾರ್ರಿ, ಅವರು ಅಣ್ಣನೇ ಆಗಬೇಕು. ಒಟ್ಟಿನಲ್ಲಿ ಒಂದು ಆರು ಜನ ಹೊರಟಿದ್ದೇವೆ. ಮದುವೆ ಲಾಗ್ ಆಗಿರುತ್ತೆ ಇದು. ದಯವಿಟ್ಟು ಯಾರೆಲ್ಲ ಇನ್ನೂ ಚಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನೋಡಿದೆ ಇಲ್ಲ? ನೋಡಿದೆ ಇಲ್ಲ? ಗುಂಡ್ಯಾರಾಯಿ, ಗುಂಡ್ಯಾರಾಯಿ. ಹಾ.
ಲೈಟ್ ಲೈಟ್ ಆರ್ ಎಕ್ಸ್ ಮಾಡ್ಕೊ. ಯಾಕಣ್ಣ ಕ್ಯಾಮ್ರಾ ಪ್ರಾಬ್ಲಮ್ ಐತಣ್ಣ? ಇಲ್ಲ ಅಣ್ಣ, ಲೈಟಿಂಗ್ ಏನು ಎನ್ ಎಕ್ಸ್ ಹಂಡ್ರೆಡ್. ಇಲ್ಲ, ನಮ್ಮ ದೋಸ್ತ್ ಎರಡಲ್ಲಿ ಅಕ್ಕ ಇಲ್ಲಿ ನೋಡಕ್ಕ, ಅಕ್ಕ ನೋಡು. ಏ ಇಲ್ಲ, ಕ್ವಾಲಿಟಿ ಹೆಂಗ್ ಕೊಡ್ತಾನೆ ಗೊತ್ತಾ? ಅಷ್ಟೇ ಅಷ್ಟೇ, ಸ್ವಲ್ಪ ಬಾರ ಕೈ ಕೆಳಗೆ ಹಿಡ್ಕೊ, ನೀ ನೀ ಕೆಳಗೆ ಹಿಡ್ಕೊಮ್ಮ. ಸ್ವಲ್ಪ ಮುಂದ್ಕತ್ ಬಾ, ಮುಂದ್ಕತ್ ಬಾ. ಓಕೆ ರೆಡಿ, ಕೈ ನೋಡಿ, ರೆಡಿ ಸ್ಮೈಲ್.
ಡಾಕ್ಟರ್ ಅಲ್ಲಿ ಯಾರು ಅದಾರ್ರಿ?
ಸರಿ ಬದ ಅಷ್ಟೇ ರೀ.
ಅಲ್ಲ, ಅಲ್ಲಿ ಯಾರು?
ಇನ್ನಾದಾರ ತಡ್ರಿ, ಇನ್ನ ಯಾರು ಯಾರು ಹೋಗಿಲ್ರಿ. ಆಯ್ತು ಹಾಕ್ರಿ. ಓಕೆ, ಇಲ್ಲಿ ನೋಡಿ, ಕೈ ನೋಡಿ. ಹಾ, ನೀವು ಕೈ ಬಿಡೋಣ, ನೀವು ಕೈ ಬಿಡ್ರಿ, ತಗೊಂತೀವಿ. ಇಲ್ಲಿ ನೋಡಮ್ಮ, ಇಲ್ಲಿ ನೋಡು ಅಭಿ, ಇಲ್ಲಿ ನೋಡಿ. ಸ್ವಲ್ಪ ಹತ್ರ ಬರ್ರಿ. ಇಲ್ಲಿ ನೋಡಿ, ಈ ಕಡೆ ನೋಡಿ. ವೀರೇಶ್, ಈ ಕಡೆ ನೋಡು, ಈ ಕಡೆ ನೋಡು.
ಓಕೆ ಸ್ನೇಹಿತರೆ, ಇವರು ನಮ್ಮ ಚಿಕ್ಕಪ್ಪ ನೋಡ್ರಿ. ಆಮೇಲೆ ತೆಳಗೆ ಕುಂತಿರೋರು ನಮ್ಮ ಚಿಕ್ಕಮ್ಮ. ಇಬ್ಬರು ನಮ್ಮ ಚಿಕ್ಕಪ್ಪ ಡಾಕ್ಟ್ರ್ ಇದ್ದಾರೆ. ಇಬ್ರದ್ದು ಒಂದು ಫೋಟೋ ತೊಗೋಬೇಕು ಅಂದ್ಕೊಂಡೆ. ನಿಂದ್ರ ಚಿಕ್ಕಮ್ಮ ಇಬ್ಬರು ಕೂಡಿ ಒಂದು ಫೋಟೋ ತೊಗೋತೀನಿ ಅಂದರೆ ಎಲ್ಲಿ ಬಿಡವ ಅಂತಕ್ಕೆ ಅವರು ತೆಗೆಸ್ಕೊಳ್ಳಿಲ್ಲ. ಇಬ್ರದ್ದು ಒಂದು ದಿನ ವಿಡಿಯೋ ಮಾಡಿ ಹಾಕ್ತೀನಿ, ಅವ್ರ ಬಗ್ಗೆನೂ ಹೇಳ್ಬೇಕು ನಿಮಗೆ, ಒಂದಿನ ತಿಳಿಸ್ಕೊಡ್ತೀನಿ. ಓಕೆ, ಊಟ ತಯಾರಾಯಿತು. ಮಕ್ಕಳೆಲ್ಲ ಊಟಕ್ಕೆ ಹಚ್ಕೊಂಬಂದು ಪ್ಲೇಟ್ ಹಚ್ಕೊಂಬಂದು ಕೊಡ್ತಾಯಿದ್ರು ನೋಡಿ. ಎಲ್ಲರೂ ಊಟ ಮಾಡ್ತಾಯಿದ್ವಿ. ನಮ್ಮ ಅಣ್ಣನ ಹೆಂಡತಿ, ಅಣ್ಣನ ಮಗ ಎಲ್ಲರೂ ಊಟ ಮುಗಿಸ್ಕೊಂಡು. ಅದ್ರಲ್ಲಿ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿತ್ತು ಸ್ನೇಹಿತರೆ, ಯಪ್ಪ ತಡ್ಕೊಳಕ್ಕಾಗದೇ ಇರುವಷ್ಟು ಬಿಸಿಲಿತ್ತು.
ತಗೋ ತಗೋ.
ಮೂಕ ಮಾತೇ ಬರಂಗಿಲ್ಲ, ಮಾತಾಡಿದ್ರೆ ಯಾರಿರ್ತಿತ್ತ ನಮ್ದು.
ಓಕೆ ಸ್ನೇಹಿತರೆ, ಅಡುಗೆ ಮಾತ್ರ ಭಾಳ ಚಂದ ಮಾಡಿದ್ರು, ಎಲ್ಲ ರೀತಿಯಲ್ಲೂ ಚೆಂದಾಗಿತ್ತು ಅಡುಗೆ. ಅದರಲ್ಲಿ ಎಲ್ಲ ಜನ ಹೇಳ್ತೀನಿ ಸ್ನೇಹಿತರೆ, ಎಲ್ಲ ಫೂ ಪೂರ್ತಿ ಊಟ ಮಾಡೋದಕ್ಕಿಂತ ಮೊಸರನ್ನ ಇಟ್ಟಿದ್ರಲ್ಲಿ. ಮೊಸರನ್ನ, ಅನ್ನ, ಸಾಂಬಾರು, ರೊಟ್ಟಿ, ಚಪಾತಿ, ಪಲ್ಯ, ಎರಡು ಥರದ ಪಲ್ಯ ಎಲ್ಲ ಥರನೂ ಇತ್ತು. ಜಾಸ್ತಿ ಜನ ಮೊಸರನ್ನನೇ ತಿಂದಿದ್ದು, ಜಾಸ್ತಿ ಜನ ಮೊಸರನ್ನ ತಿಂದಿದ್ದು. ಹಾಗಾಗಿ ನಾನು ಕೂಡ ಮೊಸರನ್ನನೇ ಜಾಸ್ತಿ ತಿಂದೆ. ಬಿಸಿಲು ಸಿಕ್ಕಾಪಟ್ಟೆ ಇರೋದ್ರಿಂದ ಅದೊಂದು ಕೋಲ್ಡ್ ಆಗುತ್ತೆ, ಅದೊಂದು ತಂಪು ಅಂತ ಹೇಳಿಬಿಟ್ಟು ಮೊಸರನ್ನನೇ ಜಾಸ್ತಿ ತಿಂದದ್ದು ನೋಡಿ. ಓಕೆ ಸ್ನೇಹಿತರೆ, ಇದು ನೋಡಿ ವಿಡಿಯೋ ನನ್ನ ಮಗ ತೊಗೊಂಡಿದ್ದು. ನಾವು ಊಟ ಮಾಡಿದ ಮೇಲೆ ಸಿಕ್ಕಾಪಟ್ಟೆ ಬಿಸಿಲು ಅನ್ನಿಸ್ತು. ಹೋಗಿ ಗಿಡದ ನೆರಳಿಗೆ ಕುಂತ್ವಿ ಒಂದು ಕಡೆ, ತಂಪಾಗುತ್ತಂತ ಹೇಳಿಬಿಟ್ಟು. ಅದರಲ್ಲಿ ನೋಡಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ನೀರು ಕುಡಿದು ಕುಡಿದು ಹೊಟ್ಟೆ ಫುಲ್ಲಾಗಿಬಿಟ್ಟಿತ್ತು. ಕೋಲ್ಡ್ ನೀರು ಕುಡಿದದ್ದ ಕುಡ್ದದ್ದ ಕುಡ್ದದ್ದ ಆ ಥರ ಆಯಿತು. ನನಗೆ ವಿಡಿಯೋ ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ. ಮಮ್ಮಿ ಮೊಬೈಲ್ ಕೊಡ್ರಿ ಅಂತ ಹೇಳಿಬಿಟ್ಟು ತೊಗೊಂಡೋಗಿ ವಿಡಿಯೋ ಮಾಡ್ಕೊಂಬಂದ. ಲಾಸ್ಟಲ್ಲಿ ಕೇಕ್ ಕಟ್ ಮಾಡಿಸಿ ಒಂಥರ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಈ ಥರ ಮಾಡಿದ್ರು ನೋಡಿ ಅವರಿಗೆ. ಇದು ಮೈದ್ನನ ಮಗಳು ನೋಡಿರಿ, ಮೈದ್ನನ ಮಗಳ ಮದುವೆ ಇತ್ತು. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಮದುವೆಗೆ ಹೋದಂಗೆ ಆಯ್ತು. ನಾನು ಎಲ್ಲಿ ಹೋಗಲ್ಲ ಸ್ನೇಹಿತರೆ, ನಾನು ಜಾಸ್ತಿ ಹೇಳ್ಬೇಕಂದ್ರೆ ಎಲ್ಲಿ ಹೋಗೋದೇ ಇಲ್ಲ. ಮಕ್ಕಳನ್ನ ಕಳಿಸ್ತೀನಿ ಇಲ್ಲ, ಯಜಮಾನ್ರು ಹೋಗ್ತಾರೆ. ಯಾಕಂದ್ರೆ ನಾನು ಹ್ಯಾಂಡಿಕ್ಯಾಪ್ಟ್ ಇರೋ ಕಾರಣ ಎಲ್ಲಿ ಅಷ್ಟೊಂದು ಹೋಗೋಕ್ಕಾಗಲ್ಲ. ಹೀಗಾಗಿ ನಾನು ಹೋಗೋದಿಲ್ಲ. ನಮ್ಮ ಯಜಮಾನ್ರು ಕಳಿಸ್ಕೊಡೋದನ್ನು ಇಲ್ಲ, ನಾನೇ ಹೋಗಿ ಬರ್ತೀನಿ ಬಿಡಮ್ಮ, ನೀವು ಹೋಗಿ ಬಂದು ಆಮೇಲೆ ಮನ್ಕೊಂಡು ಎದ್ದು ಎಲ್ಲ ಯಾಕೆ ತ್ರಾಸು ಅನ್ಭವಿಸೋದಕ್ಕಿಂತ ಮಕ್ಕಳಿಗೆ ಕೇಳ್ತಾರೆ. ಮಕ್ಕಳು ಹೋಗಂಗಿದ್ರೆ ಮಕ್ಳಿಗೆ ಕಳಿಸ್ಕೊಡ್ತಾರೆ, ಇಲ್ಲಾಂದ್ರೆ ತಾವು ಹೋಗಿರ್ತಾರೆ. ಇದು ಮನೆಯೊಳಗಿಂದೆ ಮೈದ್ನ ಮೈದ್ನನ ಮದು ಮಗಳ ಮದುವೆ ಇತ್ತಲ್ಲ, ಹೀಗಾಗಿ ಎಲ್ಲರೂ ಹೋಗಿದ್ವಿ. ಅಂದರೆ ಯಜಮಾನ್ರು ಒಬ್ಬರು ಇದ್ದಿದ್ದಿಲ್ಲ, ಅವ್ರದ್ದು ಬೇರೆ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಬೇರೆ ಕೆಲಸದ ಮೇಲೆ ಹೋಗಿದ್ದರು. ನಾವು, ಮಕ್ಕಳು, ಅಣ್ಣ, ಅಣ್ಣ ಹೆಂಡ್ತಿ ಎಲ್ಲರೂ ಸೇರಿಬಿಟ್ಟು ಹೋಗಿದ್ದೇವೆ ನೋಡಿರಿ. ಸಾರಿ, ನೈಟ್ ಆಗಿದೆ, ರಾತ್ರಿ ಟೈಮ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏನು ಮಾಡ್ತೀರಾ ಸ್ನೇಹಿತರೆ, ಆಗ್ತಾನೇ ಇಲ್ಲ. ಈ ವಿಡಿಯೋಗಳು ಸಿಕ್ಕಾಪಟ್ಟೆ ಇದ್ದಾವೆ, ಎಡಿಟ್ ಮಾಡೋದಾಗ್ತಿಲ್ಲ ನೋಡಿ. ಬರಬೇಕಾದ್ರೆ ನಾರಾಯಣಪುರ ನಾರಾಯಣಪುರ ಬ್ರಿಡ್ಜ್ ನೋಡಿ, ಅದು ಏನದು ನೀರು ಬಿಡೋ ಗೇಟು, ಅದನ್ನು ನೋಡ್ತಾ ಬಂದ್ವಿ. ಅಣೆಕಟ್ಟು ಬರಬೇಕಾದ್ರೆ ಮಗ ಆದಷ್ಟು ವಿಡಿಯೋ ತೊಗೊಂಡ.
ಏನ್ಲೇ ಅಪ್ಪ,
ಇಷ್ಟೊತ್ತು ಮಾಡಿದೆಲ್ಲ ವೇಸ್ಟಾ?
Continue for one kilometer.
ಹೇಗಂದ್ರೆ?